ಶಿಲ್ಪಕಲಾ ನಾಡು ಬೇಲೂರು ಚನ್ನಕೇಶವಸ್ವಾಮಿ ದೇಗುಲಕ್ಕೆ ಹಾಸನ ಜಿಲ್ಲಾಧಿಕಾರಿ ಶ್ರೀಮತಿ ಕೆಎಸ್ ಲತಾಕುಮಾರಿ ಭೇಟಿ ನೀಡಿ ಮಾತನಾಡಿ, ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾದ ಬೇಲೂರು ಹಳೇಬೀಡಿನ ಸಮಗ್ರ ಅಭಿವೃದ್ಧಿ ಹಿತದೃಷ್ಟಿಯಿಂದ ಶೀಘ್ರವೇ ಬೇಲೂರು ಪಟ್ಟಣದಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರೊಂದಿಗೆ ಸಮಾಲೋಚನಾ ಸಭೆಯನ್ನ ನಡೆಸಲಾಗುತ್ತೆ. ನಾನು ಹಾಸನಕ್ಕೆ ಜಿಲ್ಲಾಧಿಕಾರಿಗಳಾಗಿ ಆಗಮಿಸಿದ್ದು ನನ್ನ ಸೌಭಾಗ್ಯವೇ ಸರಿ. ಇಂತಹ ತಾಣಕ್ಕೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದು ಜಿಲ್ಲಾಡಳಿತದ ಆದ್ಯ ಕರ್ತವ್ಯವಾಗಿದೆ. ನಾನಾ ಇಲಾಖೆಗಳ ಸಮಕ್ಷಮದಲ್ಲಿ ಬೇಲೂರಿನಲ್ಲಿ ಸಭೆಯನ್ನ ಶೀಘ್ರವೇ ನಡೆಸಲು ಸಿದ್ಧತೆ ಮಾಡಿಕೊಳ್ಳುವಂತೆ ತಹಶೀಲ್ದಾರ್ ಶ್ರೀಧರ್ ಕಂಕಣವಾಡಿ ಅವರಿಗೆ ಸೂಚನೆ ನೀಡಿದರು. ತಾಲೂಕಿನಲ್ಲಿ ಹೆಚ್ಚು ಕಾಡಾನೆಗಳ ಹಾವಳಿ ಹಾಗೂ ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ ಈಗಾಗಲೇ ಅರಣ್ಯಾಧಿಕಾರಿಗಳಲ್ಲಿ ಸವಿಸ್ತಾರವಾಗಿ ಚರ್ಚೆ ನಡೆಸಲಾಗಿದೆ. ವಿವಿಧೆಡೆಯಲ್ಲಿ ಭಾರೀ ಧಾರಾಕಾರ ಮಳೆಯಿಂದ ಅತಿವೃಷ್ಟಿ ಮತ್ತು ಬೆಳೆ ನಷ್ಟವಾಗಿದ್ದು ವರದಿಯನ್ನ ಕೂಡ ಪಡೆಯಲಾಗಿದೆ. ಚನ್ನಕೇಶವ ಸ್ವಾಮಿ ದೇಗುಲದಲ್ಲಿನ ಕಪ್ಪೆ ಚೆನ್ನಿಗರಾಯ ದೇಗುಲಕ್ಕೆ ಭಕ್ತರು ಭೇಟಿ ನೀಡುವಂತೆ ವ್ಯವಸ್ಥೆ ಕಲ್ಪಿಸುವಂತೆ ಸೂಚಿಸಿದರು.
ನಾನು ಬೇಲೂರು ತಾಲೂಕಿಗೆ, ಅದರಲ್ಲೂ ಬೇಲೂರು ನಗರಕ್ಕೆ ನಾನು ಬಂದಿದ್ದೇನೆ. ಇಲ್ಲಿ ಅನೇಕ ಕಚೇರಿ ಕೆಲಸಗಳ ನಿಮಿತ್ತ ನಾನು ಬಂದಿದ್ದೆ. ಆದರೂ ನಮ್ಮ ಹಾಸನ ಜಿಲ್ಲೆಯದು ಯಾಕೆ ನಮ್ಮ ದೇಶದಲ್ಲೇ ಒಂದು ಮುಕುಟ ರೀತಿಯಾಗಿ ಇರ್ತಕ್ಕಂತಹ ನಮ್ಮ ಬೇಲೂರು ಚೆನ್ನಕೇಶವ ದೇವಾಲಯಕ್ಕೆ ನಾನು ಮೊದಲನೇ ಬಾರಿಯಾಗಿ ಬಂದೆ. ಅದರಲ್ಲೂ ಮುಖ್ಯವಾಗಿ ನನಗೆ ತುಂಬ ಪ್ರಿಯ ಅನಿಸಿದ್ದು ಮತ್ತು ಹೊಸದ ಹೊಸ ಅನುಭವ ನೀಡಿದ್ದು ಅಂದರೆ ಇಲ್ಲಿನ ಒಂದು ಸಂಪ್ರದಾಯ. ಅವರು ನಮ್ಮನ್ನು ದೇವಸ್ಥಾನದ ವತಿಯಿಂದ ಅರ್ಚಕರು ಅವರ ಎಲ್ಲರೂ ಎಷ್ಟೊಂದು ಗೌರವಯುತವಾಗಿ ಒಂದು ಆದ್ಮ ಆಧ್ಯಾತ್ಮಿಕ ರೀತಿಯಲ್ಲಿ ಮತ್ತು ಸಂಪ್ರದಾಯಬದ್ಧವಾಗಿ ನಮ್ಮನ್ನು ಸ್ವಾಗತಿಸಿದ ರೀತಿ ಮತ್ತು ದೇವಾಲಯದ ವಿಷಯವನ್ನು ಮತ್ತು ಅದರಲ್ಲೂ ಅಲ್ಲಿನ ಪರಂಪರೆಯನ್ನು ಮತ್ತು ದೇವ ವಿಧಾನಗಳನ್ನು, ಪೂಜಾ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಸಹ ಅವರು ನೀಡಿದರು. ನಿಮಗೆಲ್ಲ ಗೊತ್ತಿದೆ, ನಮ್ಮ ಬೇಲೂರು ದೇವಾಲಯ ವಿಶ್ವವಿಖ್ಯಾತ. ಇದು ವರ್ಲ್ಡ್ ಹೆರಿಟೇಜ್ ಸೆಂಟರ್, ನಮ್ಮ ಒಂದು ವಿಶ್ವ ಪರಂಪರೆಯ ಒಂದು ಸಾಂಸ್ಕೃತಿಕ ವಿಶ್ವ ಪರಂಪರೆ ಮತ್ತು ಇದರಲ್ಲಿ ಶಿಲ್ಪಕಲೆಯಲ್ಲಿ ಇದು ಪ್ರಸಿದ್ಧ ಆಗಿದೆ. ಇದನ್ನು ನಾವು ಹೆಚ್ಚಿನದಾಗಿ ಒಂದು ಟೂರಿಸಂ ಮತ್ತು ಇದನ್ನು ಪ್ರಪಂಚದ ಪ್ರತಿಯೊಬ್ಬರಿಗೂ ನೋಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಪ್ರವಾಸಿಗರು ಬರುವ ಮಟ್ಟದಲ್ಲಿ ಇದನ್ನು ಜೀರ್ಣೋದ್ಧಾರ ಆಗಬೇಕಾಗ್ತದೆ ಮತ್ತು ವ್ಯವಸ್ಥೆಯನ್ನು ಕಲ್ಪಿಸಬೇಕಾಗ್ತದೆ ಮುಖ್ಯವಾಗಿ. ಆ ನಿಟ್ಟಲ್ಲೂ ಸಹ ಈ ಶೌಚಾಲಯಗಳಿರ್ಬೋದು, ದೇವಸ್ಥಾನದ ಸುತ್ತಲ ಸ್ವಚ್ಛತೆಗಳಿರ್ಬೋದು ಮತ್ತು ಹೆಚ್ಚಿನ ಪ್ರವಾಸಿಗರು ಬಂದಲ್ಲಿ ಅವರಿಗೆ ಒಂದು ಮೂಲಭೂತ ಸೌಕರ್ಯಗಳು, ಈ ಎಲ್ಲ ನಿಟ್ಟಿನಲ್ಲಿ ನಾವು ಒಂದು ಪ್ರಯತ್ನವನ್ನು ಮಾಡಬೇಕಾಗ್ತದೆ ಅಂತ ಅನಿಸುತ್ತೆ. ದಿನದ ಹಿಂದೆ ನಮ್ಮ ಅರಣ್ಯ ಭವನದಲ್ಲಿ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳ ಜೊತೆ D C F, C C F ಮತ್ತು ಹಿರಿಯ ಅಧಿಕಾರಿಗಳೊಂದಿಗೆ ಮತ್ತು ಕಂದಾಯ ಅಧಿಕಾರಿಗಳೊಂದಿಗೆ ಒಂದು ಸುದೀರ್ಘ ಸಭೆಯನ್ನು ನಾವು ನಡೆಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಾವು ಒಂದು ಆ್ಯಕ್ಷನ್ ಪ್ಲಾನ್, ಒಂದು ಕ್ರಿಯಾಯೋಜನೆ ಜಿಲ್ಲೆಗೆ, ನಮ್ಮ ಜಿಲ್ಲೆಗೆ ನೋಡಿ ಇಲ್ಲಿ ಕಾಡು ಕಮ್ಮಿ, ಆದರೆ ಆನೆಗಳ ಹಾವಳಿ ಜಾಸ್ತಿ ಆಗ್ತದೆ. ಈಗ ಬೇಲೂರಲ್ಲಿ ನಾವು ಎಲ್ಲಿ ಕಾಡಿದೆ ಅಂತ ಹುಡುಕಿದ್ರೆ ಎಲ್ಲ ಪಾಕೆಟ್ಸಲ್ಲಿ, ಎಲ್ಲ ಪ್ಯಾಚಲ್ಲಿ ಇದೆ. ಆದರೆ ಆನೆಗಳ ಹಾವಳಿ ಹಾವಳಿಗೆ ತುತ್ತಾಗುವವರು ಹೆಚ್ಚಾಗಿದ್ದಾರೆ. ಹೀಗಾಗಿ ಒಂದು ವೈಜ್ಞಾನಿಕ ಒಂದು ವ್ಯವಸ್ಥೆಯನ್ನು ನಿರ್ಮಿಸಬೇಕಾಗ್ತದೆ. ಅದಕ್ಕೆ ಒಂದು ಕ್ರಿಯಾಯೋಜನೆ ತಯಾರಿಸಲು ಸಹ ನಾವೀಗ ಆಲ್ರೆಡಿ ನಿರ್ಧಾರ ಮಾಡಿದ್ದೇವೆ ಅರಣ್ಯ ಇಲಾಖೆಯ ಸಿಬ್ಬಂದಿಯ ಜೊತೆಯಲ್ಲಿ. ಅದನ್ನು ನಾವು ನೋಡಿ, ಕೋ ಎಕ್ಸಿಸ್ಟೆನ್ಸ್, ಒಂದು ಕಾಡು ಪ್ರಾಣಿಗಳ ಜೊತೆಯಲ್ಲಿ ಮನುಷ್ಯನ ಏನು ಈ ಸಮ ಕಾನ್ಫ್ಲಿಕ್ಟ್ ಇದೆ, ಸಂಘರ್ಷ ಇದೆ, ಅದು ಹೊಂದಾಣಿಕೆ ಜೀವನದಲ್ಲಿ ರೂಪದಲ್ಲಿ ನಡೆಸಬೇಕಾಗ್ತದೆ. ಅದಕ್ಕೆ ಒಂದು ಪ್ರಯತ್ನವನ್ನು ಸಹ ನಾವು ಮಾಡಬೇಕಾಗುತ್ತೆ.
ವರದಿ ಗಣೇಶ್, ಬೇಲೂರು.